Belthangady ಯ ಅನುರಾಗ್ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಾಚರಿಸುತ್ತಿದ್ದ Belthangady Udayavani ಕಚೇರಿಯು ಇದೀಗ Belthangady ಮೂರು ಮಾರ್ಗದ ಬಳಿ ಆಶಾಕಿರಣ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಉದ್ಘಾಟನೆಗೊಂಡಿತು. ಈ ವೇಳೆ Belthangadi: ಸರ್ವಧರ್ಮದ ತೊಟ್ಟಿಲು, ಅಭಿವೃದ್ಧಿಯ ಮೆಟ್ಟಿಲು ವಿಶೇಷ ಸಂಚಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ಅಧ್ಯಕ್ಷತೆ ವಹಿಸಿದ್ದ ಮಣಿಪಾಲ ಮೀಡಿಯಾ ನೆಟ್ವರ್ಕ್ ಲಿಮಿಟೆಡ್ನ ಆಡಳಿತ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವಿನೋದ್ ಕುಮಾರ್ ಮಾತನಾಡಿ, ಕಳೆದ ಐವತ್ತೈದು ವರ್ಷಗಳ ಪಯಣದಲ್ಲಿ Udayavani ಯು ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದು, ಆದರೆ ಓದುಗರು ನೀಡಿದ ಬೆಂಬಲದ ಫಲವಾಗಿ ನಾವು ಸವಾಲುಗಳನ್ನು ಗೆದ್ದು ಬಂದಿದ್ದೇವೆ. ಸಮಾಜದ ಏಕತೆಗೆ ಪತ್ರಿಕೆಯು ದೊಡ್ಡ ಕೊಡುಗೆ ನೀಡಿದ್ದು, ನಂಬಿಕೆ ವಿಶ್ವಾಸದ ಮೂಲಕ ಎಲ್ಲರ ಮನಸ್ಸು ಗೆದ್ದಿದೆ. ಕೊರೋನಾ ಸಂಕಷ್ಟದ ಕಾಲದಲ್ಲೂ ಪತ್ರಿಕೆಯ ಜೊತೆ ಓದುಗರು ನಿಂತಿದ್ದು, ಅದರ ಫಲವಾಗಿ ನಾವು ಪ್ರಸರಣ ಆದಾಯದಲ್ಲಿ ಶೀಘ್ರ ಪ್ರಗತಿ ಸಾಧಿಸುವುದಕ್ಕೆ ಸಾಧ್ಯವಾಗಿದೆ ಎಂದರು.
ದೇವಾಯ ಸಂಸ್ಥವೇತ ಪ್ರಜಾಪತಿ ಪ್ರಜಾಪತಿ ಅಗ್ನಿ ಪ್ರಸಾಪನೆ ಭೂಫಲವತ ನಾಮ ನಾಲ್ಕು ಸತಿ ಹಾಕಿ ಭೂಫಲದ ಭೂಫಲವತ.
ಕಳೆದ ಹದಿನೆಂಟು ವರ್ಷಗಳಿಂದ Belthangady ಯಲ್ಲಿ ಕಚೇರಿಯನ್ನು ಹೊಂದಿ ಕಾರ್ಯಾಚರಿಸುತ್ತಿದ್ದ ನಾಡಿನ ಹೆಮ್ಮೆಯ ಪತ್ರಿಕೆ Udayavani ಯು ಇದೀಗ ಹೊಸ ಕಚೇರಿಗೆ ಸ್ಥಳಾಂತರಗೊಳ್ತಾ ಇದೆ. ಈ ಸ್ಥಳಾಂತರ ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಮತ್ತು ವಿಶೇಷ ಸಂಚಿಕೆ ಬಿಡುಗಡೆಯ ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ,
ಇದೀಗ ಬದಲಾಗುತ್ತಿರುವ ಹೊಸ ಸನ್ನಿವೇಶದಲ್ಲಿ ಬೆಳೆಯುತ್ತಿರುವ Belthangady ಗೆ ಒಂದು ಉತ್ತಮ ಆಫೀಸ್ ಬೇಕೆನ್ನುವ ಉದ್ದೇಶದಿಂದ ಈ ಸುಂದರವಾದ ಆಫೀಸನ್ನ ಉದ್ಘಾಟನೆಗೊಳಿಸುವುದರೊಂದಿಗೆ Belthangady ಅಭಿವೃದ್ಧಿಯ ಬಗ್ಗಿನ ನಮ್ಮ ಒಂದು ಕಿರು ಪುಸ್ತಕವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಬಿಡುಗಡೆಗೊಳಿಸ್ತಾ ಇದ್ದೇವೆ. ಈ ಎರಡೂ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರನ್ನು ನಾವು ಕಾರ್ಯಕ್ರಮಕ್ಕೆ ಆಗಮಿಸಿ ಕರೆದಿದ್ದೇವೆ. ಇವತ್ತು ಕೂಡ Udayavani ಜನರ ಮನಸ್ಸಿಗೆ ಬರುವುದು ಕರಾವಳಿ ಕರ್ನಾಟಕ.
ಕರ್ನಾಟಕದ Belthangady ಅನ್ನುವಂಥ ಒಂದು ಕುಗ್ರಾಮವನ್ನು ಗುರುತಿಸಿ ಸರ್ಕಾರಕ್ಕೆ ಅದನ್ನು ಸಲ್ಲಿಸಿ ಆ ಸರ್ಕಾರದಲ್ಲಿ ಮೂಲಕ ಕುಗ್ರಾಮವನ್ನು ಅಭಿವೃದ್ಧಿಗೊಳಿಸುವಂತ ಕಾರ್ಯದಿಂದ ಅಂದು ಹೊರಟ ನಾವು ಕಳೆದ ಅರವತ್ತಾರು ವರ್ಷಗಳಿಂದ ನಿರಂತರವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಪತ್ರಿಕೆ ಅನ್ನೋದು ಕೇವಲ ಸುದ್ದಿಗಳನ್ನು ನೀಡುವ ಒಂದು ಕೆಲ ಪಾತ್ರ ಅಲ್ಲ, ಅದರೊಂದಿಗೆ ಸಮಾಜವನ್ನ ಬದಲಾಯಿಸುವ, ಅಭಿವೃದ್ಧಿಯನ್ನುಗೊಳಿಸುವ, ಪ್ರಾಯಶಃ ಯಾವುದೇ ಒಂದು ಹೊಸ ಲೇಖನ ಲೇಖನ ಮಾಲೆಯನ್ನು ಆರಂಭಿಸುವಾಗ C E O always ask, what is the benefit readers will get out of this, what is the benefit the citizens of South Canara will get out of this. ಯಾಕಂದ್ರೆ ನಾವು ಓದುಗರಿಗೆ ಅಥವಾ ಕರಾವಳಿ ಕರ್ನಾಟಕದ ಜನರಿಗೆ ಯಾವುದೇ ಒಂದು ಉಪಯೋಗವನ್ನು ಕೊಡದೆ ಪತ್ರಿಕೆ ಪತ್ರಿಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು Udayavani ಎನ್ನುವುದು ಜನಮನದ ಜೀವನಾಡಿಯಾಗಿದೆ, ಪ್ರತಿಯೊಂದು ಜನರ ಬದುಕಿನ ಭಾಗವಾಗಿದೆ.
ನಾನು ಹುಟ್ಟುವುದು ಸಾವಿರದ ಒಂಬೈನೂರ ಎಂಬತ್ತೆಂಟು. ನಾವು ಹುಟ್ಟುವ ಮೊದಲೇ ಈ ಪತ್ರಿಕೆ ಇದ್ದದ್ದು. ಹಾಗೆ ನಾನು ಹುಟ್ಟುವಾಗಲೇ ಸಣ್ಣದಿಂದಲೂ ಕೂಡ, ಈಗ ನಾವು ಸಣ್ಣದಿರುವಾಗ ಕ್ರಿಕೆಟ್ ಬಗ್ಗೆ ಭಾರಿ ಇಂಟ್ರೆಸ್ಟ್. ಸೆಕೆಂಡ್ ಪೇಜಲ್ಲಿ ಯಾವಾಗಲೂ ಕ್ರಿಕೆಟ್ ಬಗ್ಗೆ ಬರ್ತಾ ಇತ್ತು. ಹಾಗಾಗಿ ನಾನು ಅಪ್ಪನ ಹತ್ರ ಯಾವಾಗಲೂ ಹೇಳುದು, Udayavani ಪೇಪರ್ ತಗೊಂಡು, ನಮ್ಮ ಮನೆಯಲ್ಲಿ ಟಿವಿಯಲ್ಲಿ ಇರಲಿಲ್ಲ ಆ ಸಂದರ್ಭದಲ್ಲಿ, ತುಂಬಾ ಹಳ್ಳಿ ನಮ್ದು, ಗ್ರಾಮೀಣ ಪ್ರದೇಶ, ಕಡಿಲು ದೇವರಲ್ಲಿ ಹುಟ್ಟಿದವ ನಾನು. ತುಂಬಾ ಒಂದು ಕಷ್ಟ ಇದ್ರು ಕೂಡ ಅಪ್ಪನ ಹತ್ರ ಯಾವಾಗಲೂ ಗಲಾಟೆ ಮಾಡುದು, Udayavani ಪೇಪರ್ ತಗೊಂಡು ಬನ್ನಿ, ಪೇಪರ್ ತಗೊಂಡು ಬನ್ನಿ ಅಂತೇಳಿ. ಯಾಕಂತ ಹೇಳಿದ್ರೆ ಕ್ರಿಕೆಟ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಸಣ್ಣದಿರುವಾಗ ಅದನ್ನು ಓದ್ಲಿಕ್ಕೆ ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ನಾನು ಆ ಶಾಲೆ ಜೀವನಗಳಲ್ಲಿರ್ಬೋದು, ರತ್ನಮಾನಸ ಇರುವಾಗ ಎಲ್ಲ ಆ Udayavani ಪೇಪರ್ ಯಾವಾಗಲೂ ಬೆಳಿಗ್ಗೆ ಫಸ್ಟ್ ಓದುವ ಪೇಪರ್ ಯಾವಾಗಲೂ ನಾವು Udayavani ಪೇಪರ್. ಆಮೇಲೆ ನಾನು ಎಂ ಎಸ್ ಸಿಯನ್ನು ಕೂಡ ಮಣಿಪಾಲ್ ಎಂ ಐ ಟಿಯಲ್ಲಿ ಮಾಡ್ಲಿಕ್ಕೆ ಒಂದು ರೀಸನ್ ಯಾವ್ದು Udayavani ಪೇಪರ್ ಅಂತ ಹೇಳಿ ತಪ್ಪಾಗ್ಲಿಕ್ಕೆ. ಯಾಕಂದ್ರೆ ನಾನು ಬಿ ಎಸ್ ಸಿ ಆಗಿ ಒಂದು ವರ್ಷ ನಾನು ಜಾಬ್ ಮಾಡ್ತಾ ಇದ್ದೆ, ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಇದ್ದ ಕಾರಣ. ಆ ಸಂದರ್ಭದಲ್ಲಿ Udayavani ಪೇಪರ್ ಓದ್ತಾ ಇದ್ದೆ ಯಾವಾಗಲೂ. ಆಗ ಒಂದು ಫ್ರೈಡೆ ಪೇಪರ್ನ ಒಳಗಡೆ ಒಂದು ಸಪ್ಲಿಮೆಂಟರಿಯಲ್ಲಿ ಬಂದಿತ್ತು, ಎಂ ಎಸ್ ಸಿ ಮಣಿಪಾಲದಲ್ಲಿ ಸ್ಟಾರ್ಟ್ ಆಗಿದೆ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯ್ನ್ ಆಗ್ಬೋದು ಅಂತ ಹೇಳಿ. ಸೊ ನಾನು ಆ ವರ್ಷ ಫಸ್ಟ್ ಬ್ಯಾಚ್ ನಮ್ದು ಎಂ ಐ ಟಿಯಲ್ಲಿ M S C chemistry. So ಆ ಪೇಪರ್ ಅಲ್ಲಿ ನೋಡಿದ ಕಾರಣ ನನಗೆ ಒಂದು ಅವತ್ತು ಎಂ ಎಸ್ ಸಿ ಮಾಡ್ಲಿಕ್ಕೆ ಹೆಲ್ಪ್ ಆಯ್ತು. ಅವಾಗ ಎಂ ಎಸ್ ಸಿ ಮಾಡಿದ ಕಾರಣ ನಾನೊಬ್ಬ ಒಂದು ಲಕ್ಷದಷ್ಟು ವಿದ್ಯಾರ್ಥಿಗಳಿಗೆ ಕೆಮಿಸ್ಟ್ರಿ ಉಪನ್ಯಾಸಕನಾಗಿ ಮೂಡಬಿದ್ರೆಯಲ್ಲಿ ವರ್ಕ್, ಆಳ್ವಾಸಲ್ಲಿ ವರ್ಕ್ ಮಾಡಿ, ಆಮೇಲೆ ಇವತ್ತು ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಎಕ್ಸೆಲ್ ಅಂತ ಹೇಳುವಂತ ಪಿ ಯು ಸಿ ಕಾಲೇಜನ್ನು ಮಾಡ್ಲಿಕ್ಕೆ ಇಂಡೈರೆಕ್ಟ್ ಆಗಿ ನಮ್ಮ Udayavani ಯಲ್ಲಿ ಅವತ್ತೊಂದು ಎಂ ಎಸ್ ಸಿ ಇದೆ ಅಂತ ಹೇಳಿ ನಂಗೆ ಗೊತ್ತಾಗದೇ ಇರ್ತಿದ್ರೆ ಖಂಡಿತವಾಗಿ ಕೂಡ ನಾನು ಎಂ ಎಸ್ ಸಿ ಅನ್ನು ಮಾಡ್ತಿರ್ಲಿಲ್ಲ ಅಂತ ಹೇಳಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಜನರ ಜೀವನದ ಭಾಗವಾಗಿ, ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಕರ್ನಾಟಕದ ಪ್ರಮುಖ ಪತ್ರಿಕೆಯಾಗಿದ್ದರೂ ಕೂಡ Udayavani ಕರಾವಳಿಯವರಿಗೆ ವಿಶೇಷವಾದಂತಹದ್ದು, ನಮ್ಮದು ಅಂತ ಹೇಳುವಂತಹ ಒಂದು ಭಾವನೆ ಬೆಳಗಾಗುವಂಥದ್ದೇ Udayavani ಯ ಜೊತೆಗೆ ಅಂತೇಳಿ ಹೇಳಿದರೂ ಅದು ವಿಶೇಷ ಆಗಲಿಕ್ಕಿಲ್ಲ.
On the occasion of the inauguration of its new office as well as release of this special booklet brought out by my team on this occasion. Friends, wherever Udayavani stands today, since Sir said that this is a day of unity, definitely, I mean, it's a wonderful and a great day uh, on the uh, birthday of uh, Sardar Vallabhbhai Patel. Udayavani has also played a great role in bringing in unity amongst various fractions of the societies, religions, and it has always known for its balanced approach to each and every problem, whatever the society is facing, the state is facing, or the country is facing. So it, it is a very uh, pleasant coincidence that uh, this office is being inaugurated on this special day. Congratulations to all the stakeholders of this office. This is also a day to acknowledge the trust and confidence of our readers, which has always driven us and made us reach this special position what we hold today. In our uh, fifty, over fifty-five years of journey of Udayavani from the time it was launched, we had our own ups and downs. We faced many challenges, but it was sheer support and belief of our readers which has helped us in bouncing back, uh, to our position wherever we stand today. The most recent one was COVID. Like any other, uh, media house or any other business, we too lost our business. Our circulation came down, advertisement came down, but we were so happy that it didn't uh, impact Udayavani to the extent as it impacted other businesses. We had lost copies, we had lost advertisement, uh, wa-, uh, revenue, but all of you would be very happy to know that we were the fastest to recover out of that, uh, mm, uh, you know, shock. That was a shock and disruption, and it was entirely due to the confidence and trust all of you have on Udayavani. Today, with a lot of pride, I can say that that trust and confidence has not only kept us going, but kept the flag of Udayavani flying at the top. In coastal Karnataka, in other markets, you will find that this is the number one publication, this is the number two publication, this is the number three and number four. We are very proud to say that, uh, We hold number one, number two, and number three position, all the three position in coastal Karnataka. And we have only number four who are our nearest competitors. So it, it, it not have been possible without the support of our readers and patrons and uh, supporters like you. This is a two-way traffic. The trust and confidence doesn't come one way. We have worked hard to come up to the expectations of our readers. Over the years, there have been let off on our part also. I know incidents very, uh, which we keep it very close to our heart, where people have come to our office for a wrong news being published. People have come all the way from villages to our office for a wrong news being published, that how come you have published my, my village's news wrong in my paper. You have misspelled my name. For that matter also, I mean, <laughs> one very interesting incident happened that one of the person became so furious that it, he hit our, uh, one of our uh, sub-editors with a, uh, some stone or something, that you have per- intentionally not uh, uh, misspelled my name. So that kind of, you know, bondage and ownership. Why I, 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 I narrated this incident, that that kind of bondage and ownership people have. I always say that though the newspaper might be owned by the, uh, its promoters, but the real owners are its readers. And that ownership has kept us going. This trust and confidence over the year it has come. We have delivered many times. Many times we have not been able to come up to the expectation of our readers, but we are so fortunate that we get feedback from them, and we are very open to uh, make our course, course correction, and that has always been uh, a driving force behind our various initiatives. With time we are changing. You might be uh, people, people who have been reading this paper for over the years, that you might be uh, experiencing subtle changes happening in the content. Our focus has been changing from what we had been doing earlier. With the changing taste and preferences of our readers, we are also trying to evolve. I hope that during uh, in the coming days also, we will keep on uh, serving you the way we have been doing uh, till now, and we will further improve our position. I would like to congratulate the local uh, team for this beautiful booklet which they have been able to uh, bring out and organizing this function. And I wish that uh, this office brings in all the success, all uh, the uh, strength, gives you all the strength, and Lord Manjunath, uh, he blesses the office, our staff, our readers, and uh, the whole community of our readers. Thank you very much. Thank you.
ಕುಗ್ರಾಮವನ್ನು ಗುರುತಿಸುವಂಥದ್ದು. ನಾನು ಆವಾಗ ಕಾಲೇಜು ದಿನಗಳಲ್ಲಿ ಇದ್ದೆ. ದಿಡುಪೆಯನ್ನು ಗುರುತಿಸಿದರು, Belthangady ಯ ದಿಡುಪೆ ಗ್ರಾಮವನ್ನು. ಮೂಲಭೂತ ಸೌಕರ್ಯದ ದೃಷ್ಟಿಯಿಂದ ಮಾತ್ರ ದಿಡುಪೆ ಕುಗ್ರಾಮವಾಗಿತ್ತೇ ಹೊರತು ಇಲ್ಲ ಅಂತ ಹೇಳಿ ಆದರೆ ದಿಡುಪೆ ಅಂತ ಹೇಳುವಂಥದ್ದು ಪಶ್ಚಿಮ ಘಟ್ಟದ ಬುಡದಲ್ಲಿ, ಮೂರೂ ಸುತ್ತಲೂ ಪಶ್ಚಿಮ ಘಟ್ಟ, ಮಧ್ಯದಲ್ಲಿ ಇವತ್ತಿಗೂ Belthangady ಯ ಭತ್ತದ ಕಣಜ ಯಾವುದು ಅಂತ ಹೇಳಿ ಕೇಳಿದರೆ ದಿಡುಪೆ. ಮೂರು ಬೆಳೆಗಳನ್ನು ಬೆಳೆಯುವಂಥದ್ದು.
ಇದು ಇಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೂ ಏನು ಸಂಬಂಧ ಅನ್ನೋ ಹಾಗೆ, ಸಿರಿ ಸಂಸ್ಥೆಗೆ ಮತ್ತು Udayavani ಗೆ ಏನು ಸಂಬಂಧ ಅನ್ನೋ ಹಾಗೆ ಜನಾರ್ದನ್ಗೆ. ನಾನು ಆಮೇಲೆ ನೋಡ್ತಾ ಇರುವಾಗ ಯೋಚನೆ ಬಂತು, ನಾನು ಸಿಂಡಿಕೇಟ್ ಬ್ಯಾಂಕಲ್ಲಿ ಸುಮಾರು ಮೂವತ್ತೈದು ವರ್ಷಗಳ ಕಾಲ ದುಡಿದೆ. ಸಿಂಡಿಕೇಟ್ ಬ್ಯಾಂಕಿನ ಕರ್ತೃಗಳು ಪೈಯವರು. ನಾನು ಹೆಡ್ ಆಫೀಸಲ್ಲಿ ಸುಮಾರು ಐದು ವರ್ಷಗಳ ಕಾಲ ಕೆಲಸ ಮಾಡಿದೆ. ರೂಟ್ ಸೆಟ್ನಲ್ಲಿ ಸುಮಾರು ಐದು ವರ್ಷಗಳ ಕಾಲ ಉಡುಪಿಯಲ್ಲಿದ್ದೆ. ಹಾಗಾಗಿ ಆ ಉಡುಪಿ ಮತ್ತು ಮಣಿಪಾಲದ ಆ ಕೆಲಸ ಕ್ಷೇತ್ರದ ಕಾರ್ಯದ ಕಾರ್ಯವ್ಯಾಪ್ತಿಯಲ್ಲಿ ಮಾಡುವಾಗ ಆ ಮಣಿಪಾಲ್ ಪ್ರೆಸ್ಗಳಿಗೂ ಹೋಗ್ತಾ ಇದ್ವಿ. ಯಾಕೆ ನಮ್ಮ ಚೆಕ್ ಬುಕ್ಗಳನ್ನು ಪ್ರಿಂಟ್ ಮಾಡ್ತಿದ್ದೆ ಅಲ್ಲಿ ಮಣಿಪಾಲ್ ಪ್ರೆಸ್ಸಲ್ಲಿ. ಅಲ್ಲಿಂದ ಒಡನಾಟ ಆಯಿತು. ಸಂಧ್ಯಾ ಪೈಯವರಾಗ್ಬೋದು, ಇನ್ನೂ ಯಾರೇ ಈ ರೀತಿಯ ಅಲ್ಲಿಂದ ಮುಖ್ಯಸ್ಥರುಗಳನ್ನೆಲ್ಲ, ತರಂಗದ ಮುಖ್ಯಸ್ಥರುಗಳು ಅವರನ್ನೆಲ್ಲ ಭೇಟಿಯಾಗುವಾಗ ನಮಗೊಂದು ಖುಷಿ ಆಗ್ತಾಯಿತ್ತು. ಇಷ್ಟು ಒಳ್ಳೆಯ ಪ್ರಿಂಟಿಂಗ್ ಪ್ರೆಸ್ಸು ಈ ಪೈ ಫ್ಯಾಮಿಲಿಯಿಂದ ಬಂದಿದೆ. ಅವರ ಕೊಡುಗೆಗಳಲ್ಲಿ ಆ ಕೆ ಎಮ್ ಸಿ ಇರ್ಬೋದು, ಸಿಂಡಿಕೇಟ್ ಬ್ಯಾಂಕ್ ಇರ್ಬೋದು, ಈ ಥರದ ನೂರಾರು ಕಾರ್ಯಗಳಲ್ಲಿ ಈ ಒಂದು ಪೇಪರ್ ಕೂಡ ಭಾಳ ಮುಖ್ಯವಾಗಿ ಹೊರಗಡೆ ಬಂದಿದೆಯಲ್ಲ ಅನ್ನೋದು ಒಂದು ಸಂತೋಷ ಆಗ್ತಾಯಿತ್ತು. ಅದೇ ರೀತಿಯ ಮೇರು ಸಾಧನೆಯನ್ನು ಮಾಡಿರ್ತಕ್ಕಂತಹ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ಜೊತೆ ನಾನು ಎರಡು ಸಾವಿರದ ಏಳರಿಂದ ರೂಡ್ ಸೆಟ್ಟಿನ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೆಲಸ ಮಾಡುವಾಗ ಅವರ ಸಂಪರ್ಕಕ್ಕೆ ಬಂದೆ. ವೀರೇಂದ್ರ ಹೆಗ್ಡೆ ಅವರು ಯಾವಾಗಲೂ ಹೇಳೋರು, ನಾನು T M A Pai, T A Pai ಅವರ ಜೊತೆ ಎಲ್ಲ ಕೆಲಸ ಮಾಡಿ ಅವರಿಂದ ಅವ್ರ ಬೋರ್ಡಲ್ಲಿ ಬರೆದು ನನಗೆ ಹೇಳ್ತಾ ಇದ್ದಂತಹ ದಿನಗಳನ್ನು ನೆನೆಸ್ಕೊಳ್ಳೋರು ಅವರು ಡೈರೆಕ್ಟರ್ ಆಗಿದ್ದಾಗ. ಆ ರೀತಿಯ ಎರಡು ದೊಡ್ಡ ದೊಡ್ಡ ಶಕ್ತಿಗಳ ಜೊತೆ ಕೆಲಸ ಮಾಡ್ತಕ್ಕಂಥ ಒಂದು ಸಣ್ಣ ಅನುಭವ ನನಗಿದೆ. ಹಾಗಾಗಿ ನಾನು ಇಲ್ಲಿ ಬಂದಿರೋದು ಒಂದು ಪ್ರಸ್ತುತ ಅಂತ ನಾನು ಅಂದ್ಕೊಂಡಿದ್ದೇನೆ.
ನಮ್ಮ ಶಾಂತಿವನ ಟ್ರಸ್ಟ್ನ ಬಗ್ಗೆ ಸಂಪೂರ್ಣ ಎಲ್ಲ ವಿಷಯಗಳನ್ನು ಹಾಕಿದ್ದಾರೆ. ಸೊ ಎಲ್ಲ ಫೋಟೋಸ್
ಅದು ನೋಡೇ ಅದು ನೋಡೇ ನಾನು ಕೇಳಿದ್ದು.
ನಾನು ಇವರು ಇದನ್ನು ನೋಡುವಾಗಲೇ ಹೇಗೆ ಗ್ರಹಿಸಿದೆ, ಈಗ ಹೇಳ್ತಾರೆ ಜನಾರ್ದನ್ ಇದರ ಬಗ್ಗೆ ಅಂತ. ಅದಕ್ಕೆ ನಾನು ಪುಟ ತಿರುಗಿಸಿಟ್ಟು ಈ ವಿಷಯದಲ್ಲಿ ನಾನು Udayavani ಪೇಪರಿಗೂ ಶ್ರೀ ಜಯಂತ್ರಿಗೂ ನಾನು ಅಭಿನಂದನೆಗಳನ್ನು ಅಭಿವಂದನೆಗಳನ್ನು ಮೊದಲಾಗಿ ಸಲ್ಲಿಸ್ತಾ.
ನನ್ನ ಮಗನಿಗೆ ಬಲಕಾಲಿದ್ದೇ ಪ್ರಾಬ್ಲಮ್. ಆ ಮ್ಯಾಗಝಿನ್ನಲ್ಲಿ ಬಲಕಾಯಿದ್ದು ಕಾಲಿದ್ದೇ ಪಿಕ್ಚರ್, ಅದೇ ಸೀಕ್ ಗೌಟು. ಆ ಡಾಕ್ಟ್ರ್ ಬರೆದು ಕೊಟ್ಟ ಮೆಡಿಸಿನೇ ಅದರಲ್ಲಿ ಉಂಟು. ಹಾಗಾದರೆ ಅವರು ಎಷ್ಟು ನಿಖರವಾಗಿ ಅವರು ಮೆಡಿಕಲ್ ಬಗ್ಗೆ ಅವರು ಏನಾದರೂ ಕೊಡುವಂಥದ್ದಿದ್ದರೆ ಕ್ಲಿಯರಾಗಿ, ಇಲ್ಲದ್ರೆ ಡಾಕ್ಟ್ರ್ ಕೊಡುವಂಥದ್ದನ್ನೇ ಅವರು ಬರಿಬೇಕಂತಿಲ್ಲ, ಮ್ಯಾಚ್ ಆಗಬೇಕಂತಿಲ್ಲ. ಆಗಲೇ ನನಗೆ ಖುಷಿ ಆಯ್ತು. ನಾನು ಪ್ರತಿ ವಾರ ಸಂಡೇ ಅದನ್ನೇ ನಾನು ಓಡುದು ಮೊದಲು. ನಮಗೆ ಸಂಬಂಧಪಟ್ಟದ್ದು ಏನಾದರೂ ಬಂದರೆ ಡಾಕ್ಟ್ರ್ ಹತ್ರ ಹೋಗಬೇಕಂತ ಏನಿಲ್ಲ.
ಅಷ್ಟು ಸ್ಪಷ್ಟವಾಗಿ ಮದ್ದಿತ್ತು.
ಕಳೆದ ಹದಿನೆಂಟು ವರ್ಷಗಳಿಂದ ನಮ್ಮ ಬೆಳ್ತಂಗಡಿಯಲ್ಲಿ ಕಾರ್ಯಾಚರಿಸ ಕಾರ್ಯಾಚರಿಸುತ್ತಿದ್ದಂತಹ ಕಚೇರಿಯನ್ನು ಸ್ಥಳಾಂತರಿತಗೊಂಡಿದೆ ಇವತ್ತು.
ವಿಧಾನ ಪರಿಷತ್ ಸದಸ್ಯ ಪ್ರತಾಪಸಿಂಹ ನಾಯಕ್, ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಆಡಳಿತ ನಿರ್ದೇಶಕ ಕೆಎನ್ ಜನಾರ್ದನ್, ಗುರುವಾಯನಕೆರೆ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸುಮಂತ್ ಕುಮಾರ್ ಜೈನ್, Belthangadi ಕ್ಯಾಥೋಲಿಕ್ ಕ್ರೆಡಿಟ್ ಸಹಕಾರ ಸಂಘದ ಅಧ್ಯಕ್ಷ ಹೆನ್ರಿ ಲೋಬೋ, ಶಾಂತಿವನ ಟ್ರಸ್ಟ್ ಕಾರ್ಯದರ್ಶಿ ಸೀತಾರಾಮ ತೋಳ್ಪಡಿತ್ತಾಯ, Udayavani ಯ ಮಣಿಪಾಲ ಹಾಗೂ ಮುಂಬೈ ಆವೃತ್ತಿಯ ಸಂಪಾದಕ ಅರವಿಂದ ನಾವಡ, Udayavani ಮ್ಯಾಗಝಿನ್ ಹಾಗೂ ರೀಡ್ಸ್ ಇನಿಷಿಯೇಟಿವ್ ಉಪಾಧ್ಯಕ್ಷ Ramachandra Mijar, marketing regional manager Satish Manjeshwar, ಹಿರಿಯ ವರದಿಗಾರ ಕಿರಣ್ ಸರಪಾಡಿ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.